Hello guys, welcome back to my channel. ನಾನಿವತ್ತು ಮನೇಲೇ ಹೆಲ್ತಿಯಾಗಿ ಹೇಗೆ peanut butterನ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು peanutನ ತೊಗೊಂಡಿದ್ದೀನಿ, ಕಡಲೆ ಬೀಜನ. ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಬೆಲ್ಲನ ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನೀವು ಬೆಲ್ಲ ಬೇಡ ಅಂತಂದರೆ ನೀವು ಶುಗರ್ ಕೂಡ ಆ್ಯಡ್ ಮಾಡ್ಕೊಬೋದು, ಹನಿ ಕೂಡ ಹಾಕೋಬೋದು, ನಿಮ್ಮ ಟೇಸ್ಟ್ ವೈಸ್ಗೆ ಇಷ್ಟ ಇದ್ದಂಗೆ. ಸೊ ಇದಕ್ಕೆ ಲಾಸ್ಟಲ್ಲಿ ಗ್ರೈಂಡ್ ಎಲ್ಲ ಮಾಡಾದಮೇಲೆ ಒಂದು 80% ಗ್ರೈಂಡ್ ಮಾಡಾದಮೇಲೆ ಒಂದೇ ಒಂದು ಸ್ಪೂನ್ ಆಲಿವ್ ಆಯಿಲ್ ಇದ್ದರೆ ಹಾಕೊಬೋದು, ಮಾಮೂಲಿ ಅಡುಗೆ ಎಣ್ಣೆ ಇದ್ದರೂ ಕೂಡ ಹಾಕೋಬೋದು. ಸೊ ಇದನ್ನು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ದಪ್ಪದಾದ ಪಾತ್ರೆ ತೊಗೊಂಡು ನಾನಿಲ್ಲಿ ಅರ್ಧ kg peanutನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ peanut butter ನಮಗೆ ರೆಡಿ ಆಗುತ್ತೆ. ಓಕೆನಾ? ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಆಲ್ಮೋಸ್ಟ್ ಇದು ಹುರಿದಿದ್ದಾಗಿದೆ. ಲೈಟ್ ಬ್ರೌನ್ ಕಲರ್ ಬರೋವರೆಗೂ ನೀವು ಹುರ್ಕೊಬೇಕಾಗತ್ತೆ. ಒಳಗಡೆ ಇರೋ ಸಿಪ್ಪೆ ಒಳಗಡೆ ಇರೋ ಕಡಲೆ ಬೀಜ ಲೈಟ್ ಬ್ರೌನ್ ಬಂದಿರಬೇಕು. ಸೊ ಆವಾಗ ನಮಗೆ ಏನಂದರೆ ತುಂಬ ಟೇಸ್ಟಾಗಿ ಬರುತ್ತೆ peanut butter. ಸೊ ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಹುರಿದಿದ್ದಾಗಿದೆ, ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇದು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಬಿಡೋಣ. ಅದಾದಮೇಲೆ ಸಿಪ್ಪೆನ ಹೊಡ್ಕೊಳ್ಳೋಣ ಈ ಥರ. ನೋಡಿ, ಇವಾಗ ಕಂಪ್ಲೀಟಾಗಿ ಇದು ತಣ್ಣಗಾಗಿದೆ. ಈಗ ಇದನ್ನು ಕೈಯಲ್ಲಿ ಈ ಥರ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿದ್ದೀವಲ್ವ, ಸೊ ಹಾಗಾಗಿ ಬೇಗನೆ ಬಿಟ್ಬಿಡುತ್ತೆ ಸಿಪ್ಪೆ ಎಲ್ಲ. ನೋಡಿ, ಈ ಥರ ಒಟ್ಟೆಲ್ಲ ಬಿಡಿಸಿ ನೋಡಿ ಎಷ್ಟು ನೀಟಾಗಿದೆ. ಕಲರ್ ನೋಡ್ಬೋದು ನೀವು, ಕಡಲೆ ಬೀಜದ್ದು ಎಷ್ಟು ಲೈಟ್ ಬ್ರೌನ್ ಕಲರ್ ಆಗಿದೆ. ಸೊ ಇದನ್ನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ನಾವೀಗ ಇದನ್ನು ಏನು ಹಾಕ್ಕೊಳ್ದೇ ಫಸ್ಟು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಎರಡು ರೌಂಡ್ಗೆ ಎಷ್ಟು ನೀಟಾಗಿ ಇದಾಗಿದೆ. ಇನ್ನೂ ಒಂದು ರೌಂಡ್ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ, ಆಮೇಲೆ ಬೆಲ್ಲ ಅದನ್ನೆಲ್ಲ ಸೇರಿಸೋಣ. ನೋಡಿ, ಈಗ ಇದು ಈ ಥರ ರೆಡಿಯಾಗಿದೆ. ಈಗ ನಾವು 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಅಥವಾ ನೀವು ಆಲಿವ್ ಆಯಿಲ್ ಇದ್ದರೆ ಆಲಿವ್ ಆಯಿಲ್ನೂ ಹಾಕೋಬೋದು. ಈಗ ನಾನು ಬೆಲ್ಲನ ಸೇರಿಸಿ ಮತ್ತೆ ನೀಟಾಗಿ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆಗಿದೆ ಅಂತ ಅಂದ್ಬಿಟ್ಟು. ನಾವು ಹೊರಗಡೆಯಿಂದ ತರ್ತೀವಿ ಅಲ್ವಾ, ಅದೇ ಥರ ಸೇಮ್ ಆಗಿ ಬಂದಿದೆ ನಮಗೆ. ಫೈನಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು peanut butter. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಮೇಯ್ನ್ ಇದಕ್ಕೆ ಸ್ವಲ್ಪ ಪೇಷನ್ಸ್ ಆಗಿರಬೇಕು. ಸೊ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.